ತುಂಬ ಸಪೋರ್ಟ್ ಮಾಡಿದ್ದಾರೆ. ಈಗ ನಾವು ಅದಕ್ಕೆ ಸಲುವಾಗಿ ಅವ್ರಿಗೆ ಈಗ ಹದಿನಾರನೇ ತಾರೀಕು ಅವ್ರದ್ದು ಬರ್ತಡೇ ಇದೆ ನಮ್ಮ ಡಿ ಬಾಸ್ ಅವ್ರದ್ದು. ಅವ್ರ ಬರ್ತಡೇಗೆ ನಮ್ಮ ಎಂಟೈರ್ ನಮ್ಮ ಕರ್ನಾಟಕದಾದ್ಯಂತ ಎಲ್ಲಿ ರಿಲೀಸ್ ಆಗಿದೆ ನಮ್ಮ ಮೂವೀಸು, ನಾವು ಅವ್ರ ಬರ್ತಡೇ ಪ್ರಯುಕ್ತ ಫಿಫ್ಟಿ ಪರ್ಸೆಂಟ್ ಆಫರ್ ಕೊಟ್ಟಿದ್ದೀವಿ. ಟಿಕೆಟ್ಸು ಬಂದು ಸದುಪಯೋಗ ಪಡಿಸ್ಕೊಳ್ಳಿ ಟಿಕೆಟ್ನ. ಫಿಫ್ಟಿ ಪರ್ಸೆಂಟ್ ಆಫರ್ ಮಾಡಿದ್ದೀವಿ. ಎಲ್ಲರೂ ಬಂದು ಫಿಲಮ್ ನೋಡಿ ಅಂತ ನಾನು ಕೇಳ್ಕೊಳ್ಳಿ. ಎಲ್ಲ ಥಿಯೇಟರ್ ಎಲ್ಲೆಲ್ಲಿ ಇರುತ್ತೆ ನಮ್ಮದು ಮೂವೀಸು ಎಲ್ಲದೂ ಕೂಡ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ. ದರ್ಶನ್ ಅವ್ರಿಗೆ ಕೂಗಿದ್ದೀನಿ, ನೋಡ್ಬೋದು, ಇವತ್ತು ನಾಳೆ ಬರ್ಬೋದು. ಆ, ನಾ ಇವತ್ತು ನಮ್ಮ ಜಿ ಟಿ ಮಾಲ್ಗೆ ನಮ್ಮ ದರ್ಶನ್ ಪುಟ್ಟಣ್ಣ ಅವರು ಬರ್ತಾ ಇದ್ದಾರೆ ಮೂವಿ ನೋಡಲಿಕ್ಕೆ. ಜಿ ಟಿ ಮಾಲ್ ಏಳುವರೆಗೆ ಶೋ ಇದೆ, ಬಂದು ಜೊತೆಲಿ ಜಾಯ್ನ್ ಆಗಿ ಅಂತ ಕೇಳಿ ನೋಡಿ. ಅಂಥ ಅವಕಾಶ ಸಿಕ್ಕಿದ್ರೆ ಖಂಡಿತ ಮಾಡೋಣ. ಅವರು ನಮ್ಮ ಮೈಸೂರಿನವರು, ತುಂಬ ಕಷ್ಟಪಟ್ಟು ಅವರು ಬಂದವರು. ಅವರು ನಿಮಗೆ ಗೊತ್ತು, ಅವರೇನು ಯಾರೇ ಅದೇ ಒಂದು ದೊಡ್ಡ ಸಪೋರ್ಟಿಂದ ಬಂದವರಲ್ಲ, ಅವರೇ ಸ್ವಂತ ಚಿಕ್ಕ ಚಿಕ್ಕ ಒಂದು ಸಣ್ಣ ಸಣ್ಣ ಪಾಪ ಲೈಟ್ ಬಾಯ್ ಆಗಿದ್ದವರು. ಅವರು ಇವತ್ತು ಒಂದು ಇಂಥ ನಟರಾಗಿದ್ದಾರೆ. ಅವ್ರ ಶ್ರಮಕ್ಕೆ ಅವರ ಫಲ ಸಿಕ್ಕಿದೆ. ಅವರೊಂಥರ ಕಿಂಗು ಕನ್ನಡ ಚಿತ್ರರಂಗಕ್ಕೆ. ತುಂಬ ಸಪೋರ್ಟ್ ಮಾಡಿದ್ದಾರೆ. ಈಗ ನಾವು ಅದಕ್ಕೆ ಸಲುವಾಗಿ ಅವ್ರಿಗೆ ಈಗ ಹದಿನಾರನೇ ತಾರೀಕು ಅವ್ರದ್ದು ಬರ್ತಡೇ ಇದೆ ನಮ್ಮ ಡಿ ಬಾಸ್ ಅವ್ರದ್ದು. ಅವ್ರ ಬರ್ತಡೇಗೆ ನಮ್ಮ ಎಂಟೈರ್ ನಮ್ಮ ಕರ್ನಾಟಕದಾದ್ಯಂತ ಎಲ್ಲಿ ರಿಲೀಸ್ ಆಗಿದೆ ನಮ್ಮ ಮೂವೀಸು, ನಾವು ಅವ್ರ ಬರ್ತಡೇ ಪ್ರಯುಕ್ತ ಫಿಫ್ಟಿ ಪರ್ಸೆಂಟ್ ಆಫರ್ ಕೊಟ್ಟಿದ್ದೀವಿ. ಟಿಕೆಟ್ಸು ಬಂದು ಸದುಪಯೋಗ ಪಡಿಸ್ಕೊಳ್ಳಿ ಟಿಕೆಟ್ನ. ಫಿಫ್ಟಿ ಪರ್ಸೆಂಟ್ ಆಫರ್ ಮಾಡಿದ್ದೀವಿ. ಎಲ್ಲರೂ ಬಂದು ಫಿಲಮ್ ನೋಡಿ ಅಂತ ನಾನು ಕೇಳ್ಕೊಳ್ಳಿ. ನೋಡಿ, ಅಂಥ ಅವಕಾಶ ಸಿಕ್ಕಿದ್ರೆ ಖಂಡಿತ ಮಾಡೋಣ. ಅವರು ನಮ್ಮ ಮೈಸೂರಿನವರು, ತುಂಬ ಕಷ್ಟಪಟ್ಟು ಅವರು ಬಂದವರು. ಅವರು ನಿಮಗೆ ಗೊತ್ತು, ಅವರೇನು ಯಾರೇ ಅದೇ ಒಂದು ದೊಡ್ಡ ಸಪೋರ್ಟಿಂದ ಬಂದವರಲ್ಲ, ಅವರೇ ಸ್ವಂತ ಚಿಕ್ಕ ಚಿಕ್ಕ ಒಂದು ಸಣ್ಣ ಸಣ್ಣ ಪಾಪ ಲೈಟ್ ಬಾಯ್ ಆಗಿದ್ದವರು. ಅವರು ಇವತ್ತು ಒಂದು ಇಂಥ ನಟರಾಗಿದ್ದಾರೆ. ಅವ್ರ ಶ್ರಮಕ್ಕೆ ಅವರ ಫಲ ಸಿಕ್ಕಿದೆ. ಅವರೊಂಥರ ಕಿಂಗು ಕನ್ನಡ ಚಿತ್ರರಂಗಕ್ಕೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.